ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ನಾವು ಕೂಡ ಚೆನ್ನಾಗಿದ್ದೀವಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗ್ ಚಾಲೂ ಮಾಡೀನಿ. ಇವತ್ತಿನ ಲಾಗ್ನ್ಯಾಗ ಏನು ಹೇಳ್ತೀನಿ ಅಂದ್ರಿ, ಇವತ್ತು ದಾರ ಒಟ್ಟ ಗಂಟು ಬೀಳಬಾರ್ದು, ಯಾವ ಥರ ಶೇವ್ ಮಾಡಿಡೋದು ದಾರ ಅಂತ ನಿಮ್ಮ ಕೂಡ ಶೇರ್ ಮಾಡ್ತೀನಿ ರೀ. ನಾನು ದಾರ ಹಂಗೆ ಇದಾವೆ ರೀ, ಅಷ್ಟು ಹಂಗೆ ಇಟ್ಟು ನೋಡಿರಿ. ಊರು ಹೋಗಿದ್ನಲ್ರಿ ನಿನ್ನೆ, ಇದು ಎಲ್ಲ ಬಟ್ಟೆ ಸ್ವಚ್ಛ ಮಾಡೀನಿ ರೀ. ಇವತ್ತು ದಾರ ಯಾವ ಹೊಲ್ಯಾಕ ಬೇಕು, ಏನೇನು ಬೇಕು ಎಲ್ಲ ಶೇವ್ ಮಾಡಿ ಇಟ್ಕೋತೀನಿ ರೀ. ಅದನ್ನು ನಿಮ್ಮ ಕೂಡ ಶೇರ್ ಮಾಡಿದ್ರೆ ಮಾಡಾಕತ್ತೀನಿ ನೋಡಿರಿ. ಎಲ್ಲ ಕೆಲಸನೂ ಮುಗ್ದೈತ್ರಿ ನಂದು. ಇವೆಲ್ಲ ಶೇವ್ ಮಾಡಿಟ್ಟು ರಾಟಿ ಹೊಲಿಬೇಕು ರೀ. ನಿನ್ನೆ ಎರಡು ಜಂಪರ ಮುಗ್ಸೀನಿ ನೋಡಿರಿ. ಹೆಚ್ಚಿಗೆ ಹೊಲಿದು ಆಗಲಿಲ್ಲ ರೀ ನಂಗೆ, ಹೆಚ್ಚಿಗೂ ಹೊಲಿಯಲ್ಲ ನೋಡಿರಿ, ನನಗೆ ಹೀಟ್ ಆಗುತ್ತೆ. ಎರಡೇ ಬ್ಲೌಸ್ ಹೊಲಿತೀನಿ ನೋಡಿರಿ ಒಂದು ದಿನಕ್ಕೆ. ಬರೀ ಈ ಥರ ನೋಡಿರಿ, ದಾರ ಎಲ್ಲ ಗಂಟು ಗಂಟು ಬೀಳಾಕತ್ತಾವ ರೀ. ಇದನ್ನು ಹೆಂಗೆ ಶೇವ್ ಮಾಡಿ ಇಡೋದು ಅಂತ ನಿಮ್ಮ ಕೂಡ ಶೇರ್ ಮಾಡ್ತೀನಿ ನೋಡಿರಿ. ಯಾರು ನನ್ನ ಚಾನಲ್ ನೋಡ್ತೀರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತ ಕಮೆಂಟ್ ಮಾಡಿರಿ, ಆ ಥರ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೀನಿ ರೀ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತೀನಿ ನೋಡಿರಿ. ಯಾಕಂದ್ರೆ ನಮ್ಮ ಚಾನಲ್ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳಲ್ಲಾಗಿರಿ ನೀವು ನೋಡಿರಿ. ಈ ಥರ ಒಂದು ಡಬ್ಬಿ ತೊಗೊಂಡಿನಿ ನೋಡಿರಿ. ಯಾವ್ದು ಯಾವ ಥರನೇ ಇಲ್ಲರಿ, ಡಬ್ಬಿ ಒಂದು ಡಬ್ಬಿ ತೊಗೋರಿ. ಆ ಡಬ್ಬ್ಯಾಗ ಹಿಂಗೆ ಸುತ್ತಿ ಸುತ್ತಿ ಒಂದೊಂದು ನೀಟಾಗಿ ಇಡ್ರಿ ನೋಡಿರಿ. ಈ ಥರ ನೀಟಾಗಿ ಇಟ್ರೆ ದಾರ ಗಂಟು ಬೀಳಲ್ಲ ರೀ. ಹಾಗೆ ಹಾಕ್ಬಿಟ್ರೆ ನೋಡಿರಿ, ಒಂದಕ್ಕೊಂದು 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 ಉಚ್ಚಿ ಗಂಟು ಬೀಳ್ತಾವೆ ರೀ, ದಾರಾನು ವೇಸ್ಟ್ ಆಗುತ್ತೆ. ಅದಕ್ಕೆ ನಾನು ಈ ಥರ ಐಡಿಯಾ ಮಾಡಾಕತ್ತೀನಿ ನೋಡಿರಿ. ನನಗೆ ಈ ಥರ ಇಟ್ರೆ ಆತಂತ ಐಡಿಯಾ ಒಂದು ಮೊದಲೇ ಐತ್ರಿ. ನಾನು ಊರಿಗೆ ಹೋದ್ನಲ್ರಿ, ನಮ್ಮ ಸಣ್ಣ ಕುಮಾರ ಅಷ್ಟು ತಂದು ಅದ್ರ ಸುರಿ ಬಿಟ್ಟಾನ್ರಿ. ಅದಕ್ಕೆ ಇವನು ಶೇವ್ ಮಾಡಿಟ್ರಾತು ದಾರಗಳು ಅಂತೇಳಿ ನಾ ಶೇವ್ ಮಾಡಾಕತ್ತಿದ್ದೇನೆ ರೀ. ನಿಮಗೂ ಶೇರ್ ಮಾಡಿದ್ದೀನಿ ರೀ. ಯಾಕಂದ್ರೆ ಯಾರಿಗೆ ಗೊತ್ತಿರಲ್ಲ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತೇಳಿ ನಾ ಶೇರ್ ಮಾಡೀನಿ ನೋಡಿರಿ. ಪ್ರತಿಯೊಬ್ಬರು ಟೈಲರಿಂಗ್ ಹೊಲಿಯೋರಿಗೆ ಇದು ಯೂಸ್ಫುಲ್ ಐಡಿಯಾ ಅಂತ ಹೇಳ್ಬೋದು ನೋಡಿರಿ. ಈ ಥರ ಎಲ್ಲ ಅಷ್ಟು ಮಸುತ್ತಿಟ್ಕೋರಿ, ಆಮೇಲೆ ಈ ಥರ ಜೋಡಿಸ್ರಿ ಅವನ್ನ. ಯಾಕಂದ್ರೆ ಈ ಥರ ಜೋಡಿಸ್ಬಿಟ್ರೆ ಒಂದು ನೀಟಾಗಿ ಕುಂತು ಬಿಡ್ತದೆ, ದಾರ ಹುಚ್ಚಲ್ರಿ. ನಮ್ಗೆ ಯಾವ ಕಲರ್ ಬೇಕು ಆ ಕಲರ್ ತೊಗೊಳಕ್ಕೂ ಆಗುತ್ತೆ ನೋಡಿರಿ. ಅದಕ್ಕಂತ ನಾನು ಜೋಡ್ಸಾಕತ್ತೀನಿ ನೋಡಿರಿ. ಅದು ಒಂದು ಸ್ವಲ್ಪ ದಾರ ಹಿಂಗೆ ನೆಟ್ಟಗಿಟ್ರೆ ಬೀಳ್ತಾವೆ ಅಂತೇಳಿ ಹಸಿ ಇಟ್ಕೇರಿ ಅದ್ರ ಅದ್ರಾಗಿಟ್ಟು ಹಂಗೆ ಜೋಡ್ಸಾಕತ್ತೀನಿ ನೋಡಿರಿ. ಮುಷ್ಟು ಅವನ್ನಷ್ಟು ಜೋಡಿಸ್ಕೊಂಡು ಅದ್ರಾಗ ಜೋಡಿಸ್ಕೊಂಡ್ವಿ ಅಂದ್ರೆ ಬೀಳುದಿಲ್ಲ ರೀ ಅವು. ಹಂಗಂದು ದಾರನೂ ಗಂಟು ಬೀಳಲ್ಲ ನೋಡಿರಿ. ಸುತ್ತಿಟ್ಕೊಂಬಿಟ್ರೆ ಯೂಸ್ ಆಗುತ್ತೆ ರೀ. ಒಂದು ಡಬ್ಬಿ ಸಾಕು, ಒಂದು ಡಬ್ಬಿ ಇದ್ರೆ ಸಾಕು ನೋಡಿರಿ. ನಾವೇನು ಹೇಳ್ತೀನಿ ಅಂದ್ರೆ, ಇವತ್ತಿನ ಲಾಗ್ನ್ಯಾಗ ನೀವು ಯಾರಾದರೂ ಟೈಲರಿಂಗ್ ಕಲಿ ಇಂಟ್ರೆಸ್ಟ್ ಇದ್ರೆ ಪ್ಲೀಸ್ ಕಮೆಂಟ್ ಮಾಡಿ ಹೇಳ್ರಿ. ನಿಮಗೂ ಹಳ್ಳ್ಯಾಗ ಯಾವ ಥರ ಹೊಲಿತೀವಿ, ಯಾವ ಥರ ಹಳ್ಳ್ಯಾಗ ಎಷ್ಟು ಗೊತ್ತೈತೆ ಅಷ್ಟು ಟೈಲರಿಂಗ್ ನಿಮಗೆ ಹೇಳ್ಕೊಡ್ತೀನಿ ರೀ ಕ್ಲಾಸ್. ನಮ್ಮ ಹಳ್ಳಿ ಒಳಗೆ ಭಾಳ ಏನು ಡಿಸೈನ್ ಪಜನ್ ಹೊಲ್ಸಲ್ಲ ನೋಡಿರಿ. ಹಳ್ಳ್ಯಾಗ ಯಾವ ಥರ ಹಳ್ಳಿ ಹಳ್ಳಿ ಜನ್ರಿದ್ರೆ ನನ್ನ ವಿಡಿಯೋ ಯೂಸ್ಫುಲ್ ಆಗತ್ತೆ ನೋಡಿರಿ. ಹಳ್ಳಿಯವರು ಹಳ್ಳಿಯಾಗ ಯಾವ ಥರ ಹೊಲಿಯೋದು, ಯಾವ ಥರ ಇಲ್ಲ, ಕಸ್ಟಮರಿಗೆ ಹಚ್ಕೊಳೋದು ಯಾವ ಥರ ಇಲ್ಲ ಅಂತ ಹೇಳ್ಕೊತೀನಿ ನೋಡಿರಿ. ಬರೀ ನನಗೂ ಬಟ್ಟೆ ಜಗ್ಗಿ ಬರ್ತಾವಂತ ಹೇಳ್ತೀನಿ ರೀ. ಯಾಕಂದ್ರೆ ಹೊಲಿಯೋದಾಗಲ್ಲ ರೀ. ನಾನು ಜಾಸ್ತಿ ಹೊಲಿದ್ನಂದ್ರು ನನ್ನ ಪುರಾಟಿಲ್ಲ ನೋಡಿರಿ. ಅದಕ್ಕೆ ಅಂತ ನಾ ಒಂದು ಬೇಡ ಎರಡು ಜಂಪರ್ ಹೊಲಿದ್ನಂದ್ರೆ ಬಿಟ್ಬಿಡ್ತೀನಿ ರೀ. ಸುಮ್ಮ ಮತ್ತು ಯಾರ ಬಟ್ಟೆ ಬಂದ್ರೆ ಅವ್ರಿಗೆ ಉಟ್ಟು ಕುಂದಿರ್ತೀನಿ ರೀ. ಯಾಕಂದರೆ ಹೆಚ್ಚಿಗೆ ಹೊಲಿದ್ರೆ ಹೀಟ್ ಆಗತ್ತೆ ರೀ ನನಗೆ. ದಪ್ಪ ಇದ್ದಷ್ಟೇ ಕರೆ ರೀ, ರಗತ್ತಿಲ್ಲ ನೋಡಿರಿ ನನಗೆ. ಎಷ್ಟು ದಪ್ಪ ಇದ್ರೂ ರಗತನ ರೀ. ರಗತ್ ಕಮ್ಮಿ ಆತಂದ್ರೆ ಮೂರ್ಛೆ ಬಂದು ಬಿದ್ದು ಬಿಡ್ತೀನಿ ರೀ. ಮೂರ್ಛೆ ಬಂದು ಬಿದ್ರೆ ನನಗೆ ಯಾರೂ ಇಲ್ಲಿ ತೋರ್ಸಕ್ಕೂ ಯಾರೂ ಇಲ್ಲ ರೀ. ನಾನು ನನ್ನ ಆರೋಗ್ಯ ನೋಡ್ಕೊಂಡು ನಾನು ಟೈಲರಿಂಗ್ ಕೆಲಸ ಮಾಡ್ತೀನಿ ನೋಡಿರಿ. ನಮ್ಗೆ ಎಷ್ಟು ಬೇಕೋ ಅಷ್ಟು ಹೊಲ್ಕೋತೀನಿ ರೀ. ಎರಡು ಜಂಪರ್ ಹೊಲಿದ್ರೆ ನೂರ ಇಪ್ಪತ್ತು ಆಗತ್ತೆ ರೀ, ಸಾಕು. ನಮ್ಮ ಮನೆ ಖರ್ಚು ಹೋಗುತ್ತೆ ರೀ. ಮುಂದೆ ಗ ಉಳ್ಸ್ಬೇಕಂದ್ರೆ ಏನು ಆಗಲ್ಲ ನೋಡಿರಿ. ಯಾಕಂದ್ರೆ ಒಬ್ಬ ಒಬ್ಬಾಕಿ ಹೆಣ್ಮಗ್ಳು ಮಾಡಿದ್ದು ಎಷ್ಟಾಗುತ್ತಂದ್ರೆ ಭಾಳ ಆಗಲ್ಲ ರೀ. ಒಬ್ಬಾಕಿ ಹೆಣ್ಮಗ್ಳು ಮಾಡಿದ್ರೆ ಏಟು ಮಾಡಿದ್ರೂ ಅದು ಕಮ್ಮಿನೇ ನೋಡಿರಿ. ಸುಮ್ಮನೆ ನನ್ನ ನನ್ನ ಮಗುಗೆ ನನಗೆ ಖರ್ಚಿಗೆ ಆಗತ್ತೆ ನೋಡಿರಿ. ನಮ್ಮ ಸಂತೆ ಪ್ಯಾಟೆ ಯಾರಿಗೆ ಬಾಯಿ ತರ್ಲಾರಂಗೆ ನಾನು ನೋಡ್ಕೊಂಡು ಹೊಂಟೀನಿ ನೋಡಿರಿ. ಹೆಚ್ಚಿಗೆ ಹೊಲಿಬೋದು ರೀ. ಬ್ಲೌಸ್ ಮಾತ್ರ ಜಗ್ಗಿ ಬರ್ತಾವೆ ರೀ. ಹೆಚ್ಚಿಗೆ ಮೂರು ನಾಲ್ಕು ಹೊಲಿತಿದ್ದೀನಿ ರೀ ಮೊದಲು. ಈಗ ನಮ್ಮ ಅಪ್ಪ ನಡ್ಯಾಗ ಏನೈತಿ ಒಮ್ಮೆ ರಗತ್ ಕಮ್ಮಾಗಿ ಅವ್ನು ಹಡದು ಐದು ತಿಂಗ್ಳದಾಗ ಹೊಲ್ಯಾಕತ್ತೀನಲ್ಲ ರೀ. ಹೊಲಿದು ಹೊಲಿದು ರಗತ ಫುಲ್ ಕಮ್ಮಿ ಆಗ್ಬಿಡ್ತು ರೀ. ಒಂದು ಸಲ ಬಿ ಪಿ ಲೋ ಆಗಿ ಇದು ಮಾ ಆಗಿದ್ದಕ್ಕಂತೂ ಒಳ್ಳೆ ಅಂಜಿಕೆ ರೀ. ಭಾಳ ಹೊಲಿಯಲ್ಲ ನೋಡಿರಿ. ಒಂದು ಬೇಡ ಎರಡು ಜಂಪರ್ ಹೊಲಿದ್ನಿ ಅಂದ್ರೆ ನಾ ಸಾಕು ಬಿಟ್ಬಿಡ್ತೀನಿ ನೋಡಿರಿ. ಹಂಗೆ ಏನರ ಅರ್ಜೆಂಟ್ ಇದ್ದು ಅಂದ್ರೆ ಒಂದು ಎರಡು ಹೊಲಿತೀನಿ ರೀ, ಇಲ್ಲಿಕಂದ್ರೆ ಇಲ್ಲ ನೋಡಿರಿ. ಹಳ್ಳಿ ಒಳಗೆ ಅರ್ಜೆಂಟ್ ಇದ್ದು ಅಂದ್ರೆ ಕೈಯಾಗ ರೊಕ್ಕ ಕೊಟ್ಟು ಒಯ್ತಾರೆ ಅಂಥೇಳಿ ಅರ್ಜೆಂಟ್ ಜಂಪರ್ ಅಷ್ಟೇ ಹೊಲಿತೀನಿ ನೋಡಿರಿ. ಯಾಕಂದ್ರೆ ಏಟು ಹೊಲಿದ್ರೂ ಕೂಲಿನೇ ಕುಂದ್ರಲ್ಲ ನೋಡಿರಿ. ಎಂಥ ಬಿಸ್ಲಾಗ ದುಡಿಯಕ್ಕೆ ಹೋದ್ರು ಮುನ್ನೂರು ರೂಪಾಯಿ ಕೂಲಿ ಐತ್ರಿ. ಇದು ಕೆಲಸ ನಮಗೆ ಬೇಸ್ರ ಆಗ್ಬಿಟ್ಟೈತೆ ನೋಡಿರಿ ಟೈಲರಿಂಗ್ ಕೆಲಸ. ಯಾಕಂದ್ರೆ ಈಗ ನಮ್ಮ ಅಪ್ಪನ ಸಣ್ಣವ ಅದಾನಲ್ಲ ರೀ, ನಮ್ಮ ಅಪ್ಪನ ಸಣ್ಣವ ಅದಾನ, ಅವ್ನು ಅವ್ನು ಕರ್ಕೊ ಕರ್ಕೊಳೋರು ಯಾರೂ ಇಲ್ಲ. ಅವನು ದೊಡ್ಡವಾಗಿಂದ ನಾವು ಸುಮ್ಮ ದಗದಕ್ಕೆ ಅದು ಹೋಗ್ಬೇಕಂತ ಮಾಡೀನಿ ರೀ. ಏನೇನು ಆಗುತ್ತೆ ನೋಡ್ತೀನಿ ರೀ. ನನ್ಗೆ ನನಗೆ ಹೆಂಗೆ ಅನ್ಸುತ್ತೆ ಆ ಥರ ಮಾಡ್ಬೇಕಲ್ಲ ರೀ. ಇದ್ರಾಗಾದ್ರೆ ನನ್ನ ಪೊರಾಟ ಆಗಲ್ಲ ನೋಡಿರಿ. ಈ ದಪ್ಪ ಇದ್ದಿದ್ದು ಅಷ್ಟೇ ಖರೆ ರೀ. ಮನುಷ್ಯಾಗ ದಪ್ಪ ಇರ್ಬಾರ್ದು ನೋಡಿರಿ, ತೆಳ್ಳಗಿದ್ರೇ ಚಲೋ ಅಂತ ನಾ ಹೇಳ್ತೀನಿ ನೋಡಿರಿ. ಅಷ್ಟು ನಿಮ್ಗೂ ಮಾತಾಡ್ಕೊತೀನಿ, ಎಲ್ಲವೂ ಸ್ಟೋರ್ ಮಾಡಿ ಇಟ್ಕೊಳಕತ್ತೀನಿ ನೋಡಿರಿ. ಯಾಕಂದ್ರೆ ನಾವು ನೀಟಾಗಿ ಇಟ್ವಿ ಅಂದ್ರೆ ನಮಗೂ ನೀಟಾಗಿ ಕೈ ಸಿಗ್ತಾವೆ ರೀ ಅವು. ಯಾವ ಬೇಕು ಅವು ತೊಗೊಳಕ ನಮ್ಮ ಕೈ ಸಿಕ್ಬಿಡ್ತಾವೆ ರೀ. ಈ ಥರ ಅಷ್ಟು ಡಬ್ಬಿ ಹಾಕಿಟ್ಟೀನಿ ರೀ. ಗುಂಡಿ ಹಾಕೀನಿ ನೋಡಿರಿ. ಅವು ಗುಂಡಿ ಅವು ಮೊದ್ಲು ಅವು ಎಲ್ಲ ಇಟ್ಟು ಜೂಜಿ ಪಾಜಿ ಕೆಳಗೆ ಇಟ್ಟೀನಿ ರೀ. ಅಷ್ಟು ಈ ಥರ ಸ್ಟೋರ್ ಮಾಡಿ ಇಟ್ಕೋತೀನಿ ನೋಡಿರಿ. ನೀವು ಯಾವ ಥರ ಸ್ಟೋರ್ ಮಾಡಿ ಇಟ್ಕೋತೀರಂತ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಇನ್ನೊಮ್ಮೆ ಹೇಳ್ತೀನಿ ರೀ, ಪ್ಲೀಸ್ ನಮ್ಮ ಚಾನಲ್ ಯಾರೆಲ್ಲ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಅಂತ ಹೇಳ್ತೀನಿ ನೋಡಿರಿ. ಬಾಯ್ ರೀ, ಮುಂದೆ ಬರೋ ವಿಡಿಯೋದಾಗ.